ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಚಾರ ಏನಂತಂದ್ರೆ, ವಿದ್ಯುತ್ ಪರಿವೀಕ್ಷಣಾ ಇಲಾಖೆ ಚಾಮರಾಜನಗರ ಇವರು ವಾಹನ ಸೇವೆ ಪಡ್ಕೊಳ್ಳಿಕ್ಕೆ ಟೆಂಡರ್ ಕರೀತಾರೆ. ಆ ಟೆಂಡರ್ನಲ್ಲಿ ನಮ್ಮನ್ನ ಟೆಂಡರ್ ಇಂದ ಹೊರಗಡೆ ಇಡುವ ಒಂದೇ ಒಂದು ಉದ್ದೇಶದಿಂದ ಒಂದೆರಡು ಷರತ್ತುಗಳನ್ನ ತಮ್ಮ ಮನ ಬಂದಂತೆ ಹಾಕ್ತಾರೆ. ಈ ಷರತ್ತುಗಳನ್ನ ಹಾಕ್ಲಿಕ್ಕೆ ಸರ್ಕಾರದ ಯಾವುದೇ ಸುತ್ತೋಲೆ ಇಲ್ಲ, ಕೆ ಟಿ ಪಿ ಪಿ ಕಾಯ್ದೆಯಲ್ಲೂ ಎಲ್ಲೂ ಹೇಳಿಲ್ಲ. ಆದ್ರೂ ಕೂಡ ಇವರು ಷರತ್ತು ಹಾಕ್ತಾರೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ಸ್ವಾಯತ್ತ ಸಂಸ್ಥೆ, ನಿಗಮ ಮಂಡಳಿಗಳ ನೌಕರರು ಹಾಗೂ ಅವರ ಹತ್ತಿರದ ಸಂಬಂಧಿಕರು ಟೆಂಡರ್ನಲ್ಲಿ ಭಾಗವಹಿಸುವುದನ್ನು ನಿಷೇಧಿಸಿದೆ ಅಂತ ಹೇಳ್ತಾರೆ. ಮುಂದುವರೆದ ಭಾಗದಲ್ಲಿ ಇವರು ಹೇಳ್ತಾರೆ, ಸಂಸ್ಥೆ ಮತ್ತು ಸಂಸ್ಥೆಯ ಮಾಲೀಕರ ಮೇಲೆ ಯಾವುದೇ ಕ್ರಿಮಿನಲ್ ಮೊಕದ್ದಮೆ ಇಲ್ಲದಿರುವ ಬಗ್ಗೆ ಪೊಲೀಸ್ ಇಲಾಖೆಯಿಂದ ಪಡೆದಿರ್ತಕ್ಕಂಥ ಪ್ರಮಾಣ ಪತ್ರ ಲಗತ್ತಿಸಬೇಕು ಅಂತ ಕೇಳ್ತಾರೆ. ನನ್ನ ನಾನು ಈ ದಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಮಂಡಿಸ್ತಾ ಇರ್ತಕ್ಕಂಥ ವಿಚಾರ ಏನಂತಾರೆ, ನನ್ನ ಅಣ್ಣನೋ ನನ್ನ ತಮ್ಮನೋ ನನ್ನ ಸಂಬಂಧಿಕರ ಸರ್ಕಾರಿ ನೌಕರಿಯಲ್ಲಿದ್ದರೆ ಅವರು ನನ್ನ ಕುಟುಂಬ ನಿರ್ವಹಣೆ ಮಾಡೋದಿಲ್ಲ, ನನ್ನ ಏನು ಕುಟುಂಬ ನಿರ್ವಹಣೆ ನಾನೇ ಮಾಡಬೇಕಾಗಿದೆ. ನನ್ನ ಸಂಬಂಧಿಕರು ಸರ್ಕಾರಿ ನೌಕರಿಯಲ್ಲಿ ಇದ್ದ ಕೂಡಲೇ ನಾನು ಟೆಂಡರ್ಲಿ ಭಾಗವಹಿಸುವಾಗಿಲ್ಲ ಅನ್ನುವಂಥದ್ದು, ಇದು ನಾನು ಜೀವಿಸುವ ಹಕ್ಕನ್ನು ಕಿತ್ಕೊಳ್ಳುವಂತ. ಮುಂದುವರೆದು ಸಂಸ್ಥೆ ಮತ್ತು ಸಂಸ್ಥೆಯ ಮಾಲೀಕರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಇರಬಾರ್ದು ಅಂತ ಹೇಳ್ತಾರೆ. ಇವತ್ತು ದಿನ ನಾನು ಟ್ರಾವೆಲ್ಸ್ ನಡೆಸ್ತಾ ಇರ್ತಕ್ಕಂಥದ್ದು, ನಾನು ವಾಹನಗಳನ್ನ ಸಂಸ್ಥೆ ಹೆಸರಲ್ಲೂ ನೋಂದಾವಣಿ ಮಾಡಿಸ್ತೇನೆ, ನನ್ನ ಹೆಸರಲ್ಲೂ ನೋಂದಾವಣಿ ಮಾಡಿಸ್ತೇನೆ. ವಾಹನ ತೆರ ರಸ್ತೆಯಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಒಂದು ಅಪಘಾತ ಆಗುವಂಥದ್ದು, ಅದರ ಮೇಲೆ ಎಫ್ I R ಆಗುವಂಥದ್ದು ಸಹಜ. ಒಂದು ಮೊಕದ್ದಮೆ ದಾಖಲಾದ ಕೂಡಲೇ ನಾನು ಟೆಂಡರ್ಲಿ ಭಾಗವಹಿಸುವಾಗಿಲ್ಲ ಅನ್ನುವಂಥದ್ದು ಇದು ಸಂವಿಧಾನಕ್ಕೆ ಮಾಡುವಂತ ಅಪಮಾನ. ಈ ನಿಟ್ಟಿನಲ್ಲಿ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯ ಅಧಿಕಾರಿಯಾದಂಥ ಸಪುನ ಅವರು ತಮ್ಮ ಮನ ಬಂದಂತೆ ವರ್ತಿಸ್ತಾ ಇದ್ದಾರೆ. ಮುಂದುವರೆದ ಭಾಗದಲ್ಲಿ ಗುತ್ತಿಗೆದಾರರನ್ನ ಕೂರಿಸ್ಕೊಂಡು ಕಚೇರಿ ಕಡತನ ಅವ್ರ ಕೈಗೆ ಕೊಟ್ಟು ಅವ್ರ ಮುಖಾಂತರ ನಮ್ಮ ಮೇಲೆ ಮೊಕದ್ದಮೆ ದಾಖಲಿಸಲಿಕ್ಕೆ ಏನೇನು ಕಾರಣಗಳನ್ನ ಕೇ ಏನು ನಾವು ಸಲ್ಲಿಸ್ಬೋದು ಅಂತ ಹೇಳಿ ಕೇಳ್ತಾರೆ. ಈ ನಿಟ್ಟಿನಲ್ಲಿ ನಾನು ಅದನ್ನ ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ತನಿಖಾ ಸಂದರ್ಭದಲ್ಲಿ ನಾನು ಆಡಿಯೋ ಕೂಡ ನಾನು ರಿಲೀಸ್ ಮಾಡಲಿಕ್ಕೆ ರೆಡಿ ಇದ್ದೀನಿ. ಅವ್ರು ಮಾತಾಡಿರ್ತಕ್ಕಂಥದ್ದು ನಾ ಕಚೇರಿ ಕಡತನ ಟ್ರಾವೆಲ್ ಯಾವುದೋ ಒಂದು ಗುತ್ತಿಗೆದಾರರ ಹತ್ರ ಕಡತ ಕೊಟ್ಟು ಇವ್ರ ಮೇಲೆ ಯಾವ ರೀತಿಯಲ್ಲಿ ಮೊಕದ್ದಮೆ ದಾಖಲಿಸ್ಬೋದು ಅಂತೇಳಿ ಅವರಿಂದ ಪಡ್ಕೋತಾರೆ. ಈ ನಿಟ್ಟಿನಲ್ಲಿ ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ದಲಿತರು ಜೀವಿಸುವ ಹಕ್ಕನ್ನು ಕಿತ್ತುಕೊಳ್ಳುವಂತ ಪ್ರಯತ್ನ ಅಧಿಕಾರಿಗಳಿಂದ ಆಗ್ತಾ ಇದೆ. ಇದು ಯಾವ ನಿಟ್ಟಿನಲ್ಲಿ ನಾನು ಈ ಸಂದರ್ಭದಲ್ಲಿ ಸರ್ಕಾರನ ಮತ್ತೊಮ್ಮೆ ನಾನು ಮನವಿ ಮಾಡ್ತಾ ಇದ್ದೀನಿ, ಈ ವಿಚಾರದಲ್ಲಿ ಕೂಡಲೇ ಮಧ್ಯಪ್ರವೇಶಿಸಬೇಕು. ಜಿಲ್ಲಾಧಿಕಾರಿಗಳಿಗೂ ನಾವು ಹಲವಾರು ಬಾರಿ ನಾವು ಪತ್ರನ ಕೊಟ್ಟಿದ್ದೀವಿ, ಆಯ್ ಏನು ಮುಖ್ಯ ಕಾರ್ಯದರ್ಶಿಗಳಿಗೆ ನಾವು ಪತ್ರ ಬರೆದಿದ್ದೀವಿ, ಆದರೆ ಪರಿಣಾಮಕಾರಿ ರೀತಿಯಲ್ಲಿ ಯಾವುದೇ ರೀತಿ ಬೆಳವಣಿಗೆ ಆಗಿಲ್ಲ. ಆ ನಿಟ್ಟಿನಲ್ಲಿ ನಾವು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಮುಖಾಂತರ ನಮ್ಗೆ ನ್ಯಾಯ ಬೇಕು ಅಂತ ಕೇಳ್ಕೊತಾ ಇದ್ದೀವಿ.